ಕ್ಯಾಂಡಿಡೇಟ್ ಯಾರಾಗಿ ಹಾಂ ಮಾತಾಡಿ ಸರ್ ಇವತ್ತಿನ ಯೂನಿಯನ್ ಎಲೆಕ್ಷನಲ್ಲಿ ನಮ್ಮ ಮುಳಬಾವ ತಾಲೂಕಿನಿಂದ ನಮ್ಮ ರಶ್ವತ್ ರೆಡ್ಡಿಯವರು ಹದಿನಾರು ಮೂವತ್ತೆರಡು ಓಟಲ್ಲಿ ಗೆದ್ದಿದ್ದಾರೆ ಮತ್ತು ಅದೇ ರೀತಿ ಸೊಸೈಟಿಗಳಿಂದ ನಮ್ಮ ಲಕ್ಷ್ಮೀನಾರಾಯಣವರು ಎಂಟು ನಾಲ್ಕು ಓಟಲ್ಲಿ ಜೈಬೇರಿ ಗಳಿಸಿದ್ದಾರೆ ಈ ಜೈಬೇರಿ ಆಗಲು ಕಾರಣಕರ್ತರಾದಂಥ ನಮ್ಮ ಶಾಸಕರು ನಮ್ಮ ಅಧ್ಯಕ್ಷರಾದಂಥ ನಾಗಣ್ಣವರು ಅದೇ ರೀತಿ ಕೆ ವಿ ಶಂಕರಪ್ಪನವರು ನಮ್ಮ ಸಮೃದ್ಧಿ ಮಂಜಣ್ಣವರು ಮುಖ್ಯವಾಗಿ ಅದೇ ರೀತಿ ನಮ್ಮ ನಾಗರಾಜಣ್ಣವರು ಕಾಡೇಪ ನಾಗರಾಜನವರು ತುಂಬ ಶ್ರಮ ವಹಿಸಿ ಇವತ್ತು ದಿನ ಈ ಗೆಲುವಿಗೆ ಕಾರಣರಾಗಿರ್ತಾರೆ ಎಲ್ಲ ನಮ್ಮ ನಾಯಕರು ನಮ್ಮ ಮುರಳಿ ಆಗಿರ್ಬೋದು ನಮ್ಮ ಜಗದೀಶ್ ಆಗಿರ್ಬೋದು ನಮ್ಮ ಶಂಕರಣ್ಣ ಅದೇ ರೀತಿ ಎಲ್ಲ ಎಲ್ಲ ನಾಯಕರು ಎಲ್ಲ ನಾಯಕರು ಪ್ಲಸ್ ಮತ್ತ ಬಾಂಧವರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಅದರ ಒಂದು ಫಲ ಇವತ್ತು ದಿನ ನಾವು ಜಯ ಆಗಲಿಕ್ಕೆ ಕಾರಣ ಅಂತ ಈ ಸಂದರ್ಭದಲ್ಲಿ ಮುಳಬಾಗಲ್ ತಾಲೂಕಿಂದ ಇಬ್ಬರನ್ನ ಒಂದು ಮಿಲ್ಕ್ ಸೊಸೈಟಿಗಳಿಂದ ನಮ್ಮ ರಘುಪತ್ ರೆಡ್ಡಿ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ ಎರಡನೇದಾಗಿ ನಮ್ಮ ವಿ ಎಸ್ ಎಸ್ ಎನ್ ಸೊಸೈಟಿಗಳಿಂದ ಲಕ್ಷ್ಮೀನಾರಾಯಣ ಅವ್ರನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ವಿ ಈ ಎರಡೂ ಕ್ಯಾಂಡಿಡೇಟ್ನ ಗೆಲ್ಲಿಸಲೇಬೇಕು ಅಂತೇಳ್ಬಿಟ್ಟು ಇವಾಗ ಈ ಡೆಲಿಗೇಟ್ಸು ಹಾಕಿ ಎರಡೂವರೆ ತಿಂಗಳಿಂದ ಇದರಿಂದ ಕೆಲಸ ಮಾಡಿದ್ರು ಏನು ನಮ್ಮ ನಾಯಕರೆಲ್ಲರೂ ಸೇರಿ ಈಗ ತಾನೇ ಬಂದಿದ್ದರು ನಮ್ಮ ಸಮೃದ್ಧಿ ಅವರು ನಮ್ಮ ಮುಳಬಾಗಲ ಶಾಸಕರು ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ ನಾಗರಾಜಣ್ಣ ಅವರು ಕೆ ವಿ ಶಂಕರಪ್ಪನವರು ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಆನಂದರೆಡ್ಡಿ ಅವರು ನಮ್ಮ ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರು ಅದನ್ನು ಆನಂದ ರೆಡ್ಡಿ ಅವರು ಬರೋಕ್ಕಾಗಲಿಲ್ಲ ಇವತ್ತು ಇಲ್ಲಿಗೆ ಆದ್ದರಿಂದ ನಮ್ಮ ಪ್ರಕಾಶಣ್ಣವರು ಅವರು ತಾನೇ ಇಲ್ಲಿ ಈಗಲೇ ಅವರು ಎಲ್ಲರೂ ಸೇರಿ ಈ ಒಂದು ಶಂಕರಣ್ಣ ನಾಗಮ ಎಲ್ಲ ನಮ್ಮ ಮತ ಬಾಂಧವರು ಎಲ್ಲರೂ ಎಲ್ಲರೂ ಸೇರಿ ಜೈ ಈ ಒಂದು ಜೈ ಬೈರಿಗೆ ಕಾರಣಕರ್ತರಾಗಿರ್ತಾರೆ ಅವ್ರಿಗೆಲ್ಲರಿಗೂ ಈ ಒಂದು ಜೈದ ಅಭಿನಂದನೆಗಳನ್ನ ನಾನು ಸಲ್ಲಿಸಲು ಇಚ್ಛಿಸ್ತೀನಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ಕಾರ್ಯನಿರ್ವಹಿಸಿಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಬ್ಬರು ಸದಸ್ಯರುಗಳು ಕಿವಿಮಾತು ಹೇಳ್ತಾ ತಮ್ಮ ವಾಹಿನಿ ಮುಖಾಂತರ ಈ ನಾಲ್ಕು ಮತಗಳು ಮಾತಾಡಲು ಅವಕಾಶ ಕೊಡ ಎಲ್ಲರಿಗೂ ಕೋಲಾರ ಜಿಲ್ಲಾ ಸಹಕಾರಿ ಒಕ್ಕೂಟದ ಚುನಾವಣೆಯಲ್ಲಿ ಓದು ಬಾರಿ ಸಹ ನಾನು ಅವಿರೋಧವಾಗಿ ನಿರ್ದೇಶನ ಗಾಯಕೆಯಾಗಿದ್ದೆ ಸಹಕಾರಿ ಕ್ಷೇತ್ರದಲ್ಲಿ ಮತ್ತೆ ಈ ಒಂದು ಹಾಲು ಒಕ್ಕೂಟದಲ್ಲಿ ಸಹಕಾರಿ ಒಕ್ಕೂಟದಲ್ಲಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಟ್ಟಂಥ ನಮ್ಮ ಪಕ್ಷದ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವ್ರಿಗೂ ಹಾಗೂ ಅಧ್ಯಕ್ಷರಾದಂಥ ಕಾಡಣ್ಣಹಳ್ಳಿ ನಾಗರಾಜಣ್ಣವ್ರಿಗೂ ಮತ್ತು ನಮ್ಮ ಕೋಚಿಮುಲ್ ನಿರ್ದೇಶಕ ಅಂತ ಶ್ಯಾಮೇಗೌಡ್ರಿಗೂ ಮಾಜಿ ನಗರಸಭಾಧ್ಯಕ್ಷ ಅಂತ ಎಂ ಆರ್ ಮುರಳಿಯವ್ರಿಗೂ ಕೊಲ್ಲಳ್ಳಿ ಜಗದೀಶ್ ಅವ್ರಿಗೂ ಆನಂದ್ ರೆಡ್ಡಣ್ಣವ್ರಿಗೆ ಮತ್ತು ನಮ್ಮ ಡಾಕ್ಟರ್ ಪ್ರಕಾಶ್ ನಾಗಮಂಗಲ ಶಂಕರಣ್ಣ ಎಲ್ಲ ನಮ್ಮ ಮುಖಂಡರು ಸೇರಿ ಮತ್ತು ಕೆ ವಿ ಶಂಕರಪ್ಪನವ್ರು ಇಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹಿರಿಯರಾದಂಥ ಕೆ ವಿ ಶಂಕರಣ್ಣವರು ಎಲ್ಲರೂ ಸೇರಿ ಇವತ್ತು ಮತ್ತೆ ನನಗೆ ಅವಕಾಶ ಮಾಡಿಕೊಟ್ಟು ಈ ಒಂದು ಚುನಾವಣೆಯಲ್ಲಿ ಅವರ ಸ್ಪರ್ಧಿಸಿ ಗೆಲ್ಲಗೋದಕ್ಕೆ ಅವರೆಲ್ಲ ಸಹಕಾರಿಯಾಗಿದ್ದಾರೆ ಮತ್ತು ಮತ ನೀಡಿದಂಥ ಎಲ್ಲ ನಮ್ಮ ಹಾಲು ಉತ್ಪಾದಕರ ಕ್ಷೇತ್ರದ ಎಲ್ಲ ಮತ ಬಾಂಧವರಿಗೂ ಮತ್ತು ನಮ್ಮ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತಾ ಪಕ್ಷದಲ್ಲಿ ಪಕ್ಷದ ಒಂದು ನಿಷ್ಠೆಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಂದಣ ತಿಳಿಸ್ತಾ ಸೊಸೈಟಿಗಳಿಂದ ಬಿ ಎಸ್ ಎಲ್ಲಿಂದ ನಮಗೆ ಅವಕಾಶ ಕೊಟ್ಟು ಸ್ಪರ್ಧಿಸಲು ಸ್ಪರ್ಧಿಸಲು ಅವಕಾಶ ಕೊಟ್ಟು ಅದೇ ರೀತಿ ಚುನಾವಣೆ ಗೆಲ್ಲಲು ಎಲ್ಲವೂ ಸಹಕಾರ ನಮ್ಮ ಅಧ್ಯಕ್ಷರಾದ ಕಡ ನನವರು ಶಾಸಕರ ಸಂಬಂಧ ಮಂಡಳಿ ಕುಮಾರ್ ಮುಳ್ಳಿ ಅವರು ಶಮೇಗೌಡರು ಜಗದೀಶ್ ಅವರು ರಿಪಂತ್ ರೆಡ್ಡಿ ಅವರು ಇರೋ ಎಲ್ಲ ನಮ್ಮ ಮಟ್ಟದ ಎಲ್ಲರಿಗೂ ಧನ್ಯವಾದಗಳು ಮನೂ ಮನ ಪೈ ಅದು ಪ್ರಾಸ್ನ ಎಸ್ಕೊಳ್ತದೆ ஜாயணா <laughs> இல்லாங்க

பாணா பாலிடி அது யாரு கோடு இல்ல கோடு மாமரா பலக்குடு